ಶುಭೋದಯ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಉಣ್ಣಕ್ ಮುಷ್ಟಿಯನ್ನ, ಕುಡಿಯಕ್ ಬಕ್ಸೆ ನೀರು, ಮೈ ಮುಚ್ಚಕ್ ತುಂಡ್ಬಟ್ಟೆ, ಇನ್ನೇನ್ ಬೇಕೋ ಮನ್ಸ. ಉಣ್ಣಕ್ ಮುಷ್ಟಿಯನ್ನ, ಕುಡಿಯಕ್ ಬಕ್ಸೆ ನೀರು, ಮೈ ಮುಚ್ಚಕ್ ತುಂಡ್ಬಟ್ಟೆ, ಇನ್ನೇನ್ ಬೇಕೋ ಮನ್ಸ. ಮಣ್ಗೋಗೋ ತನಕ ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಮಣ್ಗೋಗೋ ತನಕ ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ. ಉಣ್ಣಕ್ ಮುಷ್ಟಿಯನ್ನ, ಕುಡಿಯಕ್ ಬಕ್ಸೆ ನೀರು, ಮೈ ಮುಚ್ಚಕ್ ತುಂಡ್ಬಟ್ಟೆ, ಇನ್ನೇನ್ ಬೇಕೋ ಮನ್ಸ. ಉಣ್ಣಕ್ ಮುಷ್ಟಿಯನ್ನ, ಕುಡಿಯಕ್ ಬಕ್ಸೆ ನೀರು, ಮೈ ಮುಚ್ಚಕ್ ತುಂಡ್ಬಟ್ಟೆ, ಇನ್ನೇನ್ ಬೇಕೋ ಮನ್ಸ. ಮಣ್ಗೋಗ ತನಕ ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಮಣ್ಗೋಗ ತನಕ ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವನ ಬಲ್ಮೆರ್ಸ್ಬೇಡ ಓ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವನ ಬಲ್ಮೆರ್ಸ್ಬೇಡ ಓ ಮನ್ಸ. ಇಲ್ಲದ್ದ ಕಟ್ಕೊಂಡು ಎದ್ದು ಓಡದೆ ನೀನು ಬಿದ್ದೋಡ ಬೇಡವೋ ಮನ್ಸ. ಇಲ್ಲದ್ದ ಕಟ್ಕೊಂಡು ನೀನು ಎದ್ದು ಬಿದ್ದೋಡಬೇಡವೋ ಮನ್ಸ. 3 ದಿನಕ್ಕೆ ಊದ್ಕೊಂಡು 11 ದಿನಕ್ಕೆ ತೀತಿ, 12 ದಿನಕ್ಕೆ ಮರ್ತೋಗ ಈ ಜೀವಕ್ಕೆ ಬಂಗಾರ ಸಿಂಗಾರ ಮಾಡ್ಕೊಂಡು ಮೆರ್ದಾಡ್ದಲ್ಲೋ ಮನ್ಸ. 3 ದಿನಕ್ಕೆ ಊದ್ಕೊಂಡು 11 ದಿನಕ್ಕೆ ತೀತಿ, 12 ದಿನಕ್ಕೆ ಮರ್ತೋಗ ಈ ಜೀವಕ್ಕೆ ಬಂಗಾರ ಸಿಂಗಾರ ಮೆತ್ಕೊಂಡು ಮೆರ್ದಾಡ್ದಲ್ಲೋ ಮನ್ಸ. ಜೀವಿದ್ದಾಗ ಎಷ್ಟೋ ಕೆಲಸ ಮಾಡ್ಬೇಕಾಗಿತ್ತಲ್ಲೋ ಮನ್ಸ. ಜೀವಿದ್ದಾಗ ಎಷ್ಟೋ ಕೆಲಸ ಮಾಡ್ಬೇಕಾಗಿತ್ತಲ್ಲೋ ಮನ್ಸ. ಅಲ್ಲೇ ಬಿಟ್ಟೆಲ್ಲವ ಮಣ್ಣಲ್ಲಿ ಮಣ್ಣಾಗೋ ಕಾಲ ಬಂದೇ ಬಿಡ್ತಲ್ಲೋ ಮನ್ಸ. ಅಲ್ಲೇ ಬಿಟ್ಟೆಲ್ಲವ ಮಣ್ಣಲ್ಲಿ ಮಣ್ಣಾಗೋ ಕಾಲ ಬಂದೇ ಬಿಡ್ತಲ್ಲೋ ಮನ್ಸ. ಅಲ್ಲೇ ಬಿಟ್ಟೆಲ್ಲವ ಮಣ್ಣಲ್ಲಿ ಮಣ್ಣಾಗೋ ಕಾಲ ಬಂದೇ ಬಿಡ್ತಲ್ಲೋ ಮನ್ಸ. ಉಣ್ಣಕ್ ಮುಷ್ಟಿಯನ್ನ, ಕುಡಿಯಕ್ ಬಕ್ಸೆ ನೀರು, ಮೈ ಮುಚ್ಚಕ್ ತುಂಡ್ಬಟ್ಟೆ, ಇನ್ನೇನ್ ಬೇಕೋ ಮನ್ಸ. ಉಣ್ಣಕ್ ಮುಷ್ಟಿಯನ್ನ, ಕುಡಿಯಕ್ ಬಕ್ಸೆ ನೀರು, ಮೈ ಮುಚ್ಚಕ್ ತುಂಡ್ಬಟ್ಟೆ, ಇನ್ನೇನ್ ಬೇಕೋ ಮನ್ಸ. ಮಣ್ಗೋಗ ತನಕ ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಮಣ್ಗೋಗ ತನಕ ಈ ಮೂರ್ ಬಿಟ್ಟ ಮೇಲೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ. ಮಣ್ಣಲ್ಲಿ ಮಣ್ಣಾಗೋ ಈ ಜೀವಕ್ಕೆ ಇನ್ನೇನ್ ಬೇಕೋ ಮನ್ಸ.